ನೂರಕ್ಕೂ ಹೆಚ್ಚು ಜನ ನನಗೆ ಆನ್ಸರ್ ಮಾಡಿದ್ದಾರೆ. ನಾನು ನಿನ್ನೆ ಹನ್ನೊಂದು ಹನ್ನೊಂದುವರೆ ತನಕ ಆನ್ಲೈನಲ್ಲಿದ್ದೆ.
ಕನ್ನಡ ಸರಿಯಾಗಿ ಬರುದಿಲ್ಲ, ನಾನು ಹಿಂದಿಯಲ್ಲಿ ಬರುದು.
ನೀವು ಆ, ನೀವು ಹಿಂದಿಯಲ್ಲಿ ಬಗಲ್ಬೇಡಿ, ಈಗ ಕನ್ನಡದಲ್ಲಿ ಬಗಲಿ.
ನನ್ನ ಸೊಸೆ ಇದ್ದಲ್ಲ, mami ಸೊಸೆ ಇದ್ದಲ್ಲ, ಕವಿತಾ mami, ಅವಳ ಯೂಟ್ಯೂಬ್ ನೋಡ್ಲಿಕ್ಕೆ ತುಂಬಾ ಇಷ್ಟ ಆಗ್ತದೆ, ಖುಷಿ.
ಹಾ. Hi, welcome back to Vijay Kavitha's World YouTube channel. So ಇವತ್ತು ಕೂಡ ಡೈಲಿ ಲೈಫ್ ವ್ಲಾಗ್ ಮಾಡ್ತಾ ಇದ್ದೇನೆ. ಪ್ಲಸ್ ನಿನ್ನೆ ಕ್ವೆಶನ್ ಕೇಳಿದ್ದೆ ಅಲ್ವಾ, ಸೊ ತುಂಬ ಜನ ನನಗೆ ಅದ್ರ ಬಗ್ಗೆ ಹೇಳುವಾಗಲೇ ನಗು ಬರ್ತಾ ಉಂಟು. ಸೊ ತುಂಬ ಜನ ಆನ್ಸರ್ ಮಾಡಿದ್ರು, ಫನ್ನಿ ಫನ್ನಿ ಆಗಿತ್ತು ತುಂಬ. ನಿನ್ ನನಗೆ ನಿನ್ನೆ ಆ ವ್ಲಾಗ್ ಯಾವಾಗ ಬಿಟ್ನೋ, ಸೊ ಆವತ್ತಿಂದ ಹಿಡಿದು ಈಗ ಈಗ ಏನು ವಿಡಿಯೋ ಮಾಡ್ತಿದ್ದೇನೆ. ಈಗ ಟೈಮ್ ಮೂರು ಗಂಟೆ ಆಯಿತು. ಸೊ ಮೂರು ಗಂಟೆ ತನಕ ಕೂಡ ನನಗೆ ನಕ್ಕು ನಕ್ಕು ಸಾಕಾಯಿತು. ಯಾಕಂದರೆ ಅಷ್ಟು ಫನ್ ಇತ್ತು, ತುಂಬ ಎಂಟರ್ಟೈನ್ ಆಗಿತ್ತು ಅವರ ಆನ್ಸರ್ ಕೂಡ. ನಾನಂತೂ ಫುಲ್ entertainment ತಗೊಂಡೆ. ಹ್ಮ್, ಅದಕ್ಕೆ ಆನ್ಸರ್ ಮಾಡಿರೋದು ಒಬ್ಬರೇ ಒಬ್ಬರು. ಓಕೆ, ಒಬ್ಬರೇ ಒಬ್ಬರು ಕರೆಕ್ಟಾಗಿ ಆನ್ಸರ್ ಮಾಡಿರೋದು. ಒಂದು ನೂರಕ್ಕೂ ಹೆಚ್ಚು ಜನ ನನಗೆ ಆನ್ಸರ್ ಮಾಡಿದ್ದಾರೆ. ನಾನು ನಿನ್ನೆ ಹನ್ನೊಂದು ಹನ್ನೊಂದುವರೆ ತನಕ ಆನ್ಲೈನಲ್ಲಿದ್ದೆ. ಆನ್ಸರ್ ನೋಡೋದು, ಅವರ ಹತ್ರ ಮಾತಾಡಿ, ಓ ಸಾಕಾಗಿತ್ತು ನನಗೆ. ಸೊ ಯಾರು ಆ winner ಅಂತ ಹೇಳ್ತಾನೆ ಇವತ್ತಿನ ವ್ಲಾಗಲ್ಲಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಎಸ್, ನನ್ನ mami ಕಾಲ್ ಮಾಡಿದ್ರಾಗ, <laughs> ಕಾಲ್ ಮಾಡುವಾಗ ಅವರು ಒಂದಿಷ್ಟು ಹೇಳ್ತಾ ಇದ್ರು, ಆ ವ್ಲಾಗ್ ಚಂದ ಆಗ್ತದೆ ಹಾಗೆ ಹೀಗೆ ಅಂತ. ಅದನ್ನು ಜಸ್ಟ್ ಒಂದು ರೆಕಾರ್ಡ್ ಮಾಡಿಕೊಂಡೆ. ಅವರು ತುಳುವಲ್ಲಿ ಕೂಡ ಹೇಳಿದ್ದಾರೆ, ಕನ್ನಡದಲ್ಲಿ ಕೂಡ ಹೇಳಿದ್ದಾರೆ. ಸೊ ಅದೊಂದು ರೆಕಾರ್ಡ್ ಹಾಕ್ತೇನೆ. ಸೊ ಅದನ್ನು ಜಸ್ಟ್ ಒಂದು ನೋಡ್ಕೊಂಡು ಬನ್ನಿ, ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡುವ. ಗೈಸ್, ನನ್ನ mami ಲೈನಲ್ಲಿದ್ದಾರೆ. mami ದಾಲ ಪಲ್ಲೆ ಕನ್ನಡದಲ್ಲಿ ಹೇಳಿ ಎಂತಾದ್ರು, ನಿಮ್ಮ ಮರ್ಮಲ್ಲ ಬಗ್ಗೆ ಹೇಳಿ, ನಿಮ್ಮ ಮರ್ಮಲ್ಲ ಬಗ್ಗೆ.
ಎನ್ನ ಮರ್ಮಲ್ ಬಾರಿ ಎಡ್ಡೆ ನಾಲ್ ಪಾಪದಲ್ಲ ವಲ್ಲಲ್ಲ ಈ ದುಬ್ಬ ಎಡ್ಡೆ ಹಾಕೊಂಡು ಲಾಗ್ ಮಾಡ್ಪಲ್ ಬಾರಿ ಖುಷಿ ಆಪುಂಡು. ಇಂಕ ತೂಯೆರೆ ಅವೇನೇ ಗಡಿ ಗಡಿ ತೂವೊಂದು ಖುಷಿ ಆಪುಂಡು.
ಗಡಿ ಗಡಿ ತೂಪರಾ?
ಅಂಚೆ
ಕನ್ನಡದಲ್ಲಿ ಹೇಳಿ, ಕನ್ನಡದಲ್ಲಿ.
ಅಲ್ಪ ಪೋದು ಅಲ್ಲನೇ ಒಟ್ಟಿಗೆ ಕುಲ್ಲು ತಂದಾಪುಂಡು ದಾದ ಅನ್ಪುಂಡು.
ಕನ್ನಡದಲ್ಲಿ ಹೇಳಿ, ಕನ್ನಡದಲ್ಲಿ ಹೇಳಿ.
ನನ್ಗೆ ಕನ್ನಡ ಸರಿಯಾಗಿ ಬರುದಿಲ್ಲ, ನಾನು ಹಿಂದಿಯಲ್ಲಿ ಬರುದು.
ನೀವು- ಆ, ನೀವು ಹಿಂದಿಯಲ್ಲಿ ಬಗಲ್ಬೇಡಿ, ಈಗ ಕನ್ನಡದಲ್ಲಿ ಬಗಲಿ.
ಕನ್ನಡದಲ್ಲಿ ನನ್ಗೆ
ಈಗ ಹೇಳಿದ್ರಲ್ಲ, ಈಗ ನೀವು ಹೇಳಿದ್ರಲ್ಲ, ಅದನ್ನೇ ಒಮ್ಮೆ ಕನ್ನಡದಲ್ಲಿ ಹೇಳಿ ಅಂತೆ.
ಬೇಡ ಬೇಡ.
ಬೇಡ ಬೇಡ.
ನನ್ನ ಸೊಸೆ ಇದ್ದಲ್ಲ, mami ಸೊಸೆ ಇದ್ದಲ್ಲ, ಕವಿತಾ mami, ಅವಳ ಯೂಟ್ಯೂಬ್ ನೋಡ್ಲಿಕ್ಕೆ ತುಂಬಾ ಇಷ್ಟ ಆಗ್ತದೆ, ಖುಷಿ ಆಗ್ತದೆ.
ಹಾ.
ಅವಳು ಲೋಕ್ ಮಾಡ್ತಾಳಲ್ಲ, ಇಷ್ಟು ಖುಷಿ.
ಎಂತ ಲೋಗ್ ಮಾಡ್ತಾಳಾ?
ಒಂದು ಫೋಟೋ, ಒಂದು ಎಂತ ಕುಪ್ಪಿ ತಕೊಂಡು ಹೋಗುದು, ಹಾಲಿನ ಕುಪ್ಪಿ ತಕೊಂಡು ಹೋಗುದು. ಮತ್ತೆ ಅಲ್ಲಿ ನವಿಲು ಬರ್ತದೆ, ಅಲ್ಲಿ ಪಥ್ಯ ಮಾಡುದು
ಹಾ.
ಬಾಕಲ್ ಬಾಡಪ್ಪು.
ಹಾ, ತೂಲೆ ಮುಲ್ಪ ದಾಲ ಪಾತೆರ ಗೊತ್ತುಜಿ ಮಾಮಿ, ಮಾತ ಬರ್ಪೆರೆ ಅಡ್ಡ ಅಡ್ಡ.
ಅವಾಗ
ಹ್ಮ್
ಏನ ಬರ್ಪಿನ ಬರ್ಪ ನಿನ್ನ ಅಪ್ಪೆಲ್ಲ ಬಾಲೆ ಬೊಕ ಬರ್ಪೇರು.
ಅಪ್ಪುಲ ಅಮ್ಮಲ.
ಹಾ ಅವ ಪಡ ಆ ಅಂಚ ನವಿಲ ಆರು ನವಿಲುಂಟಮ್ಮ ಇಲ್ಲಿ ನೋಡಂತೆ.
ಹ್ಮ್
ಒಂದು ಅದಕ್ಕೆ ಒಂದು ಗೆರೆ ಬಿಟ್ಟಿದೆ, ಒಂದೊಂದು ಹೋಗ್ತು ಇಲ್ಲ ಹೋಯ್ತು ನವಿಲೇ. ಓ ನವಿ ನಿನ್ನ ಅಮ್ಮಿ ನವಿಲೇ.
ಇದು ಎಂತ ಗೊತ್ತುಂಟ mami? mami ಎಂತ ಗೊತ್ತುಂಟಾ? ನಿನ್ನೆ ಇಲ್ಲಿ ಅಂಗಳದಲ್ಲಿ ಹೋಯ್ತು ಎರಡು ನವಿಲು ಹಾರಿಕೊಂಡು.
ಹಾ ಹೇಳು. ವಾ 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 ವಾ, ಆವಾಗ ತೆಗಿಬೇಕಿತ್ತು, ಅದು ಒಳ್ಳೇದು.
ಅದು ಒಳ್ಳೇದು, ನಾನು ಕ್ಯಾಮರಾ ಹಿಡಿಯುವಾಗ ಅದು ಹಾರಿ ಆಗಿದೆ.
ಅದೊಂದು ಆದ್ರೆ ನಿನ್ನ ಕ್ಯಾಮರಾ ನಿನ್ನ ಬರ್ ಅದಕ್ಕೆ ಗೊತ್ತು.
ಅದು ಮತ್ತೆ ಅದು ಮತ್ತೆ ಗರಿ ಇಲ್ಲದ ನವಿಲು, ಅದು ಚಂದ ಇಲ್ಲ.
ಅವು ಅ- ಅದು ಹುಡುಗಿ ಅಲ್ಲ, ಅದು ಅದು ಹುಡುಗನ ನೋಡ್ಲಿಕ್ಕೆ ಬಂದಿದೆ, ಎಲ್ಲಿ ಆದಿತ್ಯ ಅವ್ನು ನೋಡುದು ಎಲ್ಲಿ ಅದು ಉಂಟಾ ಅಂತ.
ಹ್ಮ್ ಹ್ಮ್ ಅಲ್ಲ.
ತುಂಬಾ ಇಷ್ಟ ಆಗ್ತದೆ ಇನ್ನದು ತು- ತುಂಬಾ ನಿನ್ನೆದ ಒಳ್ಳೇದಾಗಿದೆ.
ಹ
ಮೊನ್ನೆ ನೆಂಟ್ರು ಬಂದಿದ್ರಲ್ಲ, ಅದು ಯಾರು ಚಿಕ್ಕಪ್ಪ ಅಜ್ಜ ಯಾರ ಅಜ್ಜ ಅಜ್ಜಿ ಹೆಂಗ ಅಜ್ಜಿ ಹೆಂಗ ಅದೆಲ್ಲ ಇಷ್ಟ ಆಯ್ತಾ.
ಹಾ ಹಾ
ಹಾಗೆಲ್ಲ ನ- ಅದು ಸಹ ಇಷ್ಟ ಆಯ್ತು. ಮತ್ತೆ ಸೌನದ ಸಸಿನ ಸಸಿ ಅವನದ್ದು ಮಂಗ ಬಸವನದು ಅದೆಲ್ಲ ಇಷ್ಟ ಆಗಿದೆ.
<laughs>
ಹಾಗೆ ಆಗುವ ಇದು ಒಂದೇ ಆ, ದನದ ಹಾಲು ತೆಕ್ಕೊಂಡು ಹೋಗುದ, ಅಲ್ಲಿ ರೈಲು ಬಂತು, ಇಲ್ಲಿ ಇದು ಬಂದು ಕಟ್ಕೊಟ್ಟು ಕಟ್ಕೊಟ್ಟು ಅಂತ ಅದು.
ಮಂಗಬಸವ. <laughs>
ಹಾ ಒಪ್ಪಲೆ ಬರ್ತಾ ಇರ್ತಾ ಆಯ್ತಲ್ಲ, ಯಾರು ಇಲ್ಲ ಹಿಂದೆ ಪಾಪ.
ಹ್ಮ್
ಅದಕ್ಕೆ ನಾ ಅದಕ್ಕೆ ನಾನೇ ಇಲ್ಲ ಹಿಂದೆ ನಾನು ಇರ್ಬೇಕಿತ್ತು ಈಗ ಪಾಪ.
ನಿಮಗೆ ನಿನ್ ನಿನ್ನೆ ಒಂದು ಕ್ವಶನ್ ಕೇಳಿದ್ದಲ್ಲ, ಅದಕ್ಕೆ ಆನ್ಸರ್ ಗೊತ್ತುಂಟಾ?
ನನ್ಗೆ ಗೊತ್ತಿಲ್ಲ, ನಾನು ಅದ್ರಲ್ಲೇ ಫೈಲ್ ನಾನು ಹಿಂದೆ ಅದು ಗೊ- ಸರಿಯಾಗಿ ಗೊತ್ತಿದ್ರೆ ಗೊತ್ತಾಗ್ತದೆ.
<laughs>
ಅದಕ್ಕೆ ಅದು ಇಲ್ಲ, ಅದು ನಂಗೆ ಗೊತ್ತಾಗ್ತದೆ, ನಾನು ಕೇಳಿದೆ ಅದೆಲ್ಲ.
ನಿಮ್ಮ ನಿಮ್ಮ ಬೊಂಬಾಯಿಯವರೇ ಒಬ್ರು ಆನ್ಸರ್ ಮಾಡಿದ್ದಾರೆ, ಒಬ್ರೇ ಆನ್ಸರ್ ಮಾಡಿದ್ದು ಈ ಸಲ.
ಹೌದಾ?
ಹಾ,
ಯಾರಪ್ಪ ಅದು?
ಅದು ನಿಮ್ಮ ಬೊಂಬಾಯಿ ಅವರು ಯಾರು ಅಂತ ಹೇಳ್ತೇನೆ ಇವತ್ತಿನ ವ್ಲಾಗ್ ಅಲ್ಲಿ, ಮತ್ತೆ ನೋಡಿ.
ನನ್ನ ಬೊಮ್ಮ.
ಮತ್ತೆ ನೀವು ನೋಡಿಲ್ಲದಿದ್ರೆ ನಾನು ಯಾರು ಅಂತ ಹೇಳಿ.
ಆ ಯಾರಾದ್ರೂ ಗೊತ್ತಾಗ್ತದೆ. ಹೆಂಗ ಹುಡ್ಗನ ಹುಡುಗಿಯ?
ಹುಡುಗಿ ಹುಡುಗಿ.
ಅದು ನಮ್ಮ ಬೊಮ್ಮೆ ಅವ್ರು ಯಾರಪ್ಪ ಅದು ಗೊತ್ತಾಗ್ತದೆ. ಹೆಸರು ಹೆಸರು ಇರ್ಬೋದಲ್ಲ.
ಹಾ, ಹೆಸರು ಹೇಳ್ತೇನೆ ಮತ್ತೆ.
ಆ ಅದ್ರ ನನ್ನ ಯಾರಾದ್ರೆ ನಾನು ಹೇಳ್ತೇನೆ. ಇಲ್ಲಿ ನನ್ನ ಇದು ಬೊಂಬೆ ಅವ್ರು ಯಾರಾದ್ರೆ ನನ್ನ ಇದ್ರ ಹತ್ತಿರದವರಾದ್ರೆ ನಾನು ಹೇಳ್ತೇನೆ, ದೂರದವ್ರು ಯಾರಂದ್ರೆ ನಂಗೆ ಗೊತ್ತಾಗ್ಲಿಕ್ಕೆ ಇಲ್ಲ.
ಹ್ಮ್ ಸರಿ ಸರಿ, ನೀವು ಆದಷ್ಟು ಬೇಗ ನಮ್ಮ ಮನೆಗೆ ಬನ್ನಿ.
ಹಾಗೆ. ಹ್ಮ್ ಮತ್ತೆ ಊಟ ಮಾಡಿದ್ಯಾ?
ಯಾವಾಗ ಡಿಸೆಂಬರ್ ಅಲ್ಲಿ ಬರುದಾ?
ನೋಡ, ನಾನೆಂತ ಹೇಳುದು ಗೊತ್ತುಂಟಾ?
ಹಾ ಹಾ.
ಎಂತ ಹೇಳುದು ಗೊತ್ತುಂಟಾ ನಿನ್ಗೆ? ಪಚ್ಚೆ.
ಎಸ್, ವಿಡಿಯೋ ನೋಡಿದ್ರಲ್ವಾ? <laughs> ತುಂಬ ಫನ್ ಇತ್ತು ಅವರ ಮಾತು ಕೂಡ. ಸೊ ಅಷ್ಟು ದೂರ ಇರ್ತಾರೆ, ವ್ಲಾಗ್ ನೋಡಿದಾಗ ತುಂಬ ಹತ್ತಿರದಿಂದ ನೋಡಿದಾಗ ಆಗುತ್ತೆ ಅಂತೆ. ಸೊ ತುಂಬ ಖುಷಿ ಪಟ್ಟರು, ಅದು ನನಗೆ ಖುಷಿ ಆಯಿತು. ಎಲ್ಲೋ ಒಂದು ಕಡೆ ಕೆಲವರಿಗೆ ವ್ಲಾಗ್ ಇಷ್ಟ ಆಗ್ತಾ ಇದೆ ಅಂತ ಅಂದ್ಕೊಳ್ತೇನೆ. ತುಂಬ ಜನ ಹೇಳಿದ್ದಾರೆ ಕೂಡ ವ್ಲಾಗ್ ನೋಡ್ತೇನೆ ಡೈಲಿ ಹಾಗೆ ಹೀಗೆ ಅಂತ. ಸೊ ನೀವು ನೋಡೋದ್ರಿಂದ ನನಗೂ ಒಂದು ಸಪೋರ್ಟ್ ಸಿಕ್ಕಿದಾಗ ಆಗತ್ತೆ. So thank you so much ಎಲ್ರಿಗೂ ಕೂಡ. ಮೊದಲನೇದಾಗಿ ವ್ಯೂವರ್ಸ್ಗೆ ಎಲ್ರಿಗೂ ಕೂಡ thank you so much vlog ನೋಡ್ತಾ ಇರೋದಕ್ಕಾಗಿ. ಮತ್ತೆ ಏನಾದರೂ ಚೇಂಜಸ್ ಬೇಕಿದ್ರೆ comment ಲ್ಲಿ ಹೇಳಿ, ಖಂಡಿತ ಅಂಥದ್ದೇ ಕಂಟೆಂಟನ್ನು ತರ್ತೇನೆ. ಡೈಲಿ ಒಂದೇ ಥರ ಬೋರ್ ಆಗುತ್ತೆ, ಒಂದೊಂದು ಹೊಸತು ಹೊಸತು ಏನಾದರೂ ಮಾಡಬೇಕು ಅಂತ ಇದ್ದೇನೆ. ಪ್ಲಸ್ ಇನ್ನು ನಾಳೆ ಹಸ್ಬೆಂಡ್ ಮನೆಗೆ ಬೇರೆ ಹೋಗ್ತಾ ಇದ್ದೇನೆ, ಇನ್ನು ಅಲ್ಲೇ ಕಂಟಿನ್ಯೂ ಆಗುತ್ತೆ vlogs ಎಲ್ಲ. ಸೊ ಅವರನ್ನೆಲ್ಲ ಸೆಟ್ ಮಾಡಬೇಕಷ್ಟೇ ವ್ಲಾಗಿಗೆ. ಮತ್ತು ಅದೇ ಆ, ಇವತ್ತಿನ winner ಯಾರು ಅಂತ ಹೇಳ್ತೇನೆ. ಈಗ ಟೈಮ್ ಮೂರು ಮೂರುವರೆ ಆಗಿರ್ಬೋದು, ನೋಡ್ತೇನೆ ಜಸ್ಟ್. ಮೂರುವರೆ ಆಯಿತು ಟೈಮ್. ಐದು ಗಂಟೆ ತನಕ ಟೈಮ್ ಇದೆ. ಒಂದು ವೇಳೆ ನಾನೀಗ ವ್ಲಾಗ್ ಇವತ್ತು ನಾನು ವ್ಲಾಗ್ ಇವತ್ತೇ ಹಾಕಬೇಕು ಅಂತ ಹೇಳಿ ಆ, ಈ ವಿಡಿಯೋ ಮಾಡ್ತಾ ಇರೋದು. ಆ, ಒಂದು ವೇಳೆ ಯಾರಾದರೂ ಅದಕ್ಕಿಂತ ಮುಂಚೆ ಯಾರಾದರೂ ಆನ್ಸರ್ ಮಾಡಿದ್ದು ಅಂತ ಆದರೆ ಅದನ್ನು ನಾನು ವಾಯ್ಸಲ್ಲಿ ಹೇಳ್ತಾ ಹೋಗ್ತೇನೆ. ಸೊ ಈಗ ನಾನು ಯಾರು winner ಅಂತ ಈ ಒಂದು ವಿಡಿಯೋದಲ್ಲಿ ಹೇಳ್ತೇನೆ. ಓಕೆ, ಸೊ ಮೊದಲನೇದಾಗಿ ಎಲ್ರಿಗೂ ಕೂಡ thank you so much. ನೀವು ಏನು ಆ, ಹೇಳಿದ್ರಿ ಇಂಥ ಕ್ವೆಶನ್ ಎಲ್ಲ ಕೇಳಿ ಅಂತ. ಲಾಸ್ಟ್ ಟೈಮ್ ಕ್ವೆಶನ್ ಕೇಳಿದಾಗ ಕೂಡ ಹೇಳಿದ್ರಿ, ಮಂಡೆಗೆ ಪುರಿ ಬುಡ್ಲಕ್ಕಾಂಡು ರಾತ್ರಿ ನಿದ್ರೆಜ್ಜ ಆನ್ಸರ್ ಮನ್ಪೆರೆ ಅಂತ. ಸೊ ಅಂದರೆ ಆನ್ಸರ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಅಷ್ಟು ಕಷ್ಟದ ಆನ್ಸರ್ ಕೊಟ್ಟಿದ್ರಿ. ಪ್ಲಸ್ ಸ್ವಲ್ಪ ಮೈಂಡ್ ವರ್ಕ್ ಮಾಡ್ಲಿಕ್ಕೆ ಇದು ಹೆಲ್ಪ್ ಆಗುತ್ತೆ ಇಂಥದ್ದು ಕ್ವೆಶನ್ ಎಲ್ಲ ಅಂತ. ಸೊ ತುಂಬ ಜನ ಒಂದೊಂದು ಥರ ಆನ್ಸರ್ ಮಾಡಿದ್ದಾರೆ. ಮೋಸ್ಟ್ಲಿ ಆ ಗುಲಾಬಿ ಆ, ಅಂದ್ರೆ ಆ ರಾಜ ಆ, ಮಹಾರಾಣಿಯ ಹೆಸರು ಗುಲಾಬಿ ಆಗಿರ್ಬೋದು, ಹಾಗೆ ಹೀಗೆ ಅಂತ ತುಂಬಾ ತುಂಬಾ ಆನ್ಸರ್ ಮಾಡಿದ್ರಿ. ಬಟ್ ರಾಂಗ್ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ, ಅದಕ್ಕೂ ಮುನ್ನ ಯಾರು ಕರೆಕ್ಟ್ ಆನ್ಸರ್ ಮಾಡಿದ್ರಂತ ಹೇಳ್ತೇನೆ. ಆ, ಬಾಂಬೆಯಿಂದ ಪ್ರೀತಿ ಅನ್ನುವರು. ಸೊ ಅವರು ಕರೆಕ್ಟಾಗಿ ಆನ್ಸರ್ ಮಾಡಿದ್ದಾರೆ. ಸೊ ಕಂಗ್ರ್ಯಾಚುಲೇಷನ್ಸ್. ನೂರಕ್ಕೂ ಹೆಚ್ಚು ಜನ ನನಗೆ ಮೆಸೇಜ್ ಮಾಡಿದ್ರಿ. ಸೊ ನಿಮ್ಮ ಪ್ರೀತಿಗೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ, ಯಾಕಂತ ಹೇಳಿದ್ರೆ ವ್ಲಾಗ್ ನೋಡ್ತಾ ಇರ್ತೀರಾ, ನೋಡಿದ್ರಿಂದ ನಿಮಗೆ ಕ್ವೆಶನ್ ಇದೆ ಅಂತ ಗೊತ್ತಾಗಿತ್ತು. ಹಾಗಾಗಿ ತುಂಬ ಜನ ಆನ್ಸರ್ ಮಾಡಿದ್ರಿ. ಬಟ್ ಸಾರಿ, ನಿಮ್ಮೆಲ್ಲರ ಆನ್ಸರ್ ರಾಂಗ್. ಒಬ್ರೇ ಒಬ್ರು ಕರೆಕ್ಟ್ ಆನ್ಸರ್ ಕೊಟ್ಟಿರೋದು ಪ್ರೀತಿ ಅಂತ. ಸೊ ಬಾಂಬೆಯಿಂದ ಅವರಿಗೆ ನಾನು ಗಿಫ್ಟ್ ಕಳಿಸಿ ಕೊಡ್ತಾ ಇದ್ದೇನೆ. ಸೊ ಈ ಸಲ ಚೀಟಿ ಹಾಕಬೇಕು ಅಂತ ಇಲ್ಲ, ಒಬ್ಬರೇ ಆನ್ಸರ್ ಮಾಡಿದಲ್ವಾ. ಕಷ್ಟದ ಕ್ವೆಶನ್ ಅಂತ ನೀವು ಅನ್ಕೊಂಡಿದ್ದೀರಾ, ಬಟ್ ತುಂಬಾ ಈಸಿ ಇದೆ ಇದು, ಆಯ್ತಾ? ಏನಂತ ಹೇಳಿದ್ರೆ, ಜಸ್ಟ್ ವೇಟ್, ಟ್ರೈನ್ ಹೋಗ್ತುಂಟು. ಸೊ ಕ್ವೆಶನ್ ಏನಿತ್ತು ಅಂತ ಹೇಳಿದ್ರೆ, ಒಂದು ಅರಮನೆ ಇರುತ್ತೆ, ಅರಮನೆಯಲ್ಲಿ ಒಂದು ಮಹಾರಾಣಿ ಇರ್ತಾಳೆ. ನಾನು ಮಹಾರಾಣಿ ಅಂತ ಹೇಳ್ಬಾರ್ದಿತ್ತು, ರಾಜಕುಮಾರಿ ಅಂತ ಅನ್ಕೊಳ್ಳುವ. ರಾಜಕುಮಾರಿ ಇರ್ತಾಳೆ. ಸೊ ಅವಳಿಗೆ ಗಂಡು ಹುಡುಕ್ತಾ ಇರ್ತಾರೆ. ಆದ್ರೆ ಆ ಮಹಾರಾಜ್ ಮಹಾರಾಣಿ ಏನಿದ್ದಾಳೆ, ರಾಜಕುಮಾರಿ ಏನಿದ್ದಾಳೆ, ಒಂದು ಜಸ್ಟ್ ಚಾಲೆಂಜ್ ಆಗಿರುತ್ತೆ ಅವಳಿಗೆ ಗಂಡು ಹುಡುಕೋದು. ಯಾಕಂತ ಹೇಳಿದ್ರೆ ರಾತ್ರಿ ಆದ್ರೆ ರಾಜನ ಮಗಳಾಗಿರ್ತಾಳೆ, ಬೆಳಿಗ್ಗೆ ಆದ್ರೆ ಅವಳು ಆ ಹೂವಿನ ರಾಶಿಯಲ್ಲಿ ಹೂವಾಗಿರ್ತಾಳೆ. ಅಂದ್ರೆ ಗುಲಾಬಿ ತೋಟದಲ್ಲಿ ಗುಲಾಬಿಗಳ ರಾಶಿಯಲ್ಲಿ ಅವಳು ಕೂಡ ಒಂದು ಗುಲಾಬಿ ಆಗಿರ್ತಾಳೆ. ಸೊ ತುಂಬಾ ಜನ ಹೇಳಿದ್ರಿ ಅವಳು ಗುಲಾಬಿ ಹೆಸರಾಗಿರೋದ್ರಿಂದ ಗುಲಾಬಿ ಅಂತ ಕರೆದ್ರೆ ಓಡಿ ಬರ್ತಾಳೆ ಏನು ಅಂತ. ಇಲ್ಲ, ಹೇಗೆ ಗುಲಾಬಿಗಳಿರುತ್ತೋ ಅದೇ ರೀತಿ ಇರುತ್ತೆ. ಬಟ್ ಒಂದು ಚೇಂಜ್ ಏನಂತ ಹೇಳಿದ್ರೆ, ಇದಕ್ಕೆ ಆನ್ಸರ್ ಏನಂತ ಹೇಳಿದ್ರೆ, ಹೇಗೆ ಕಂಡು ಹಿಡಿಬೋದು ಆ ಗುಲಾಬಿಯನ್ನು ಅಂತ ಹೇಳಿದ್ರೆ, ಈಗ ನೋಡಿ, ರಾತ್ರಿ ಅಂದ್ರೆ ದಿನ ಇರುವಂತಹ ಗುಲಾಬಿ ಈಗ ರಾತ್ರಿಯಿಂದ ಬೆಳಿಗ್ಗೆ ಆಗ್ಬೇಕಾದ್ರೆ ಅದರಲ್ಲಿ ಇಬ್ಬನಿ ಇರುತ್ತೆ. ಹನಿ ಹನಿ ಇಬ್ಬನಿ ಗೊತ್ತಾಯ್ತಲ್ವಾ? ಸೊ ಇಬ್ಬನಿ ಇರುತ್ತೆ. ಆದ್ರೆ ಇದು ರಾಣಿ ರಾಜನ ಮಗಳಾಗಿರ್ತಾಳೆ ರಾತ್ರಿ ಆದ್ರೆ, ಇದು ಬೆಳಿಗ್ಗೆ ಹೋಗಿ ಹೂವಿನ ರಾಶಿಯಲ್ಲಿ ಹೂವಾಗಿರೋದಲ್ವಾ, ಹಾಗಾಗಿ ಅದರಲ್ಲಿ ಇಬ್ಬನಿ ಇರೋದಿಲ್ಲ. ಇದು ಆನ್ಸರ್. ಇಬ್ಬನಿ ಇಲ್ಲದ ಗುಲಾಬಿ ಯಾವುದು? ಸೊ ಅದೇ ರಾಜಕುಮಾರಿ. ಓಕೆ, Question ಏನಾದರೂ ನಿಮಗೆ ಆ ಕಡೆ ಈ ಕಡೆ ಏನಾದರೂ ಆಗ್ಬೋದು ಅಂತ ನಾನು ಮತ್ತೆ ಸಹ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೆ ಕ್ವೆಶನ್. ಸೊ ತುಂಬ ಜನರಿಗೆ ಕನ್ಫ್ಯೂಸ್ ಆಗಿರ್ಬೋದು. ಸೊ ನೆಕ್ಸ್ಟ್ ಈಸಿ ಕ್ವೆಶನ್ ಕೇಳ್ತಾನೆ ಆಯಿತಾ? ಇನ್ನು ನೆಕ್ಸ್ಟ್ ಮಂತಲ್ಲಿ ಈಸಿ ಕ್ವೆಶನ್ ಕೇಳ್ತೇನೆ ನಾನು. So thank you so much ಎಲ್ಲರೂ ಕೂಡ ಆನ್ಸರ್ ಮಾಡಿದ್ದಕ್ಕೆ. ಆ್ಯಂಡ್ ಗಿಫ್ಟ್ ಆದಷ್ಟು ಬೇಗ ಕಳಿಸಿಕೊಡ್ತೇನೆ. ಪ್ರೀತಿ ಅವರೇ, ಕಂಗ್ರ್ಯಾಚುಲೇಷನ್ಸ್. ಆ್ಯಂಡ್ ಇಷ್ಟೇ ಹೇಳಿಕ್ಕಿದ್ದದ್ದು. ಇವತ್ತು ಸ್ವಲ್ಪ ಮಿನಿ ವ್ಲಾಗ್ ಆಗ್ಬೋದು. ಆ, ಜಾಸ್ತಿ ನಾನು ಹೊರಗೆಲ್ಲ ಹೋಗ್ಲಿಕ್ಕೆ ಆಗಲಿಲ್ಲ, ಮಳೆ ಬರ್ತಾ ಇತ್ತು, ಹಾಗಾಗಿ ಮನೆಯೊಳಗೆ ಆ ವ್ಲಾಗ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ತುಂಬ ಜನ ಡಿಮ್ಯಾಂಡ್ ಮಾಡಿದಂತಹ ಕಂಟೆಂಟ್ ಅಂತ ಹೇಳಿದ್ರೆ, ನನಗೆ ಹೆಣ್ಣು ಮಗು ಆಯ್ತಲ್ಲ, ಸೊ ಸಿಂಪ್ಟಮ್ಸ್ ಏನಿತ್ತು ಅಂತ ತುಂಬ ಜನ ಕೇಳಿದ್ದಾರೆ ನನ್ನ ಹತ್ರ. ಸೊ ಹಾಗಾಗಿ ನಾನು ಅದಕ್ಕೆ ಅದರದ್ದೊಂದು ವಿಡಿಯೋ ಮಾಡಬೇಕು ಅಂತ ಅನ್ಕೊಂಡಿದ್ದೇನೆ. ಆ, ಒಂದು ವೇಳೆ ನಿಮಗೂ ಬೇಕಿದ್ರೆ ಒಂದು comment ಮಾಡಿ ಆಯ್ತಾ? ಎಸ್, ಇದು ಇವತ್ತಿನ ವಿಡಿಯೋ. ಇಷ್ಟ ಆಗಿದ್ರೆ like ಮಾಡಿ, share ಮಾಡಿ, comment ಮಾಡಿ. ಇನ್ನೂ ಕೂಡ subscribe ಮಾಡಿಲ್ಲ ಅಂತ ಹೇಳಿದ್ರೆ subscribe ಮಾಡಿ ಅಂತ ಹೇಳ್ತಾ, ಸೊ ನಾಳಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟಾಟಾ, ಬಾಯ್, ಟೇಕ್ ಕೇರ್.